ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಗುರು ಗುರುನಾಥಾರೂಢಾಯ ನಮಃ. ಓಂ ಶ್ರೀ ಗುರು ಶ್ರೀ ಸಿದ್ಧಾರೂಢ ಅಜ್ಜರನ್ನ ಮನದಲ್ಲೇ ಸ್ಮರಿಸುತ್ತಾ ನಾವಿಂದು ಸಿದ್ಧಾರೂಢ ಕಥಾಮೃತದ ನಲವತ್ತಾರನೆಯ ಅಧ್ಯಾಯವನ್ನ ಪ್ರಾರಂಭಿಸೋಣ. ಶರಣ ಜನರ ಶಿರೋಮಣಿಯು ತಾ ಸಿದ್ಧ ಸದ್ಗುರು ಪಾದಕ್ಕೆ ಬರುತ್ತಲೇ ನಿಜ ಜ್ಞಾನವನ್ನು ಪಡೆದನು ಜನರ ಸುಖ ಭೋಗಕ್ಕೆ. ವೈಭವದಿ ಮೆರೆಸಿದನು ಸದ್ಗುರುವರನ ಗ್ರಾಮಾಂತರದೊಳು. ಈ ಭವಾರಿಯ ಮುಂದೆಯುನಿಸಿದ ಲಕ್ಷ ಜನರುಣ ಕುಲದೊಳು. ಶ್ರೀ ಸಿದ್ಧಾರೂಢ ಸದ್ಗುರುವೇ, ನಿನ್ನನ್ನ ಹೃದಯದಲ್ಲಿ ಚಿಂತಿಸಿದ ಕೂಡಲೇ ನೀನು ಬಂದ ಅಲ್ಲೇ ಇರುವಂಥವನಾಗು. ಅಂದ್ರ ನಿನ್ನ ಕೃಪೆಯಿಂದ ಜನ್ಮದ ಸಾರ್ಥಕವಾದರೂ ಆಗ್ತದ. ನೀನು ದಯೆಯಿಂದ ಒಲಿದಿ ಅಂದ್ರ ಸಂಸಾರದೊಳಗಿರುವ ಈ ಅನೇಕ ದುಃಖಗಳೆಲ್ಲ ಸಂಪೂರ್ಣವಾಗಿ ನಾಶ ಹೊಂದಿ ಭಕ್ತರು ಸುಖದಿಂದ ಇರ್ತಾರ. ಸಂಸಾರದೊಳಗಿಂದ ಪಾರಾಗಲು ಜನರಿಗೆ ಇದೊಂದ ಉಪಾಯ ಇರ್ತದ. ಅದೇನಂದ್ರ ಯಥಾಶಕ್ತಿಯಿಂದ ಸದ್ಗುರು ದೇವನನ್ನ ಪೂಜಿಸಬೇಕು. ಅದರಿಂದ ಸರ್ವ ಪಾಪಗಳು ನಾಶ ಆಗಿ ಚಿತ್ತವು ತಾನೇ ಶುದ್ಧ ಆಗ್ತದ. ಈ ಸಾಧನೋಪಾಯವನ್ನ ಜನರಿಗೆಲ್ಲ ಬೋಧಿಸುವುದಕ್ಕ ತಾನೇ ಅನೇಕ ಸಾಧು ರೂಪಗಳಿಂದ ನಟಿಸಿ ಸಂಸಾರಿಕರಿಗೆ ಬೋಧಿಸಿ ಸದ್ಗುರುವು ಅವರನ್ನ ಉದ್ಧಾರ ಮಾಡ್ತಾನ. ಸಾಧುವಾದ ಶರಣಪ್ಪ ಅಕ್ಕಲಕೋಟ ಎಂಬಾತನು ಸಿದ್ಧ ಸದ್ಗುರುಗಳ ಮೇಲೆ ಅತ್ಯುತ್ಕಟ ಪ್ರೇಮವುಳ್ಳವಂಥವನಾಗಿದ್ದ. ಯಾವಾಗಲೂ ಜನರೊಳಗ ಸದ್ಗುರು ಕೀರ್ತಿಯನ್ನೇ ವರ್ಣಿಸ್ತಾ ಲೋಕದಲ್ಲಿ ಬಹು ಖ್ಯಾತಿಗೊಂಡಿದ್ದ. ಶ್ರಾವಣ ಮತ್ತು ಶಿವರಾತ್ರಿ ಉತ್ಸವಗಳಿಗೆ ನೇಮ ಹಿಡಿದ ಸದ್ಗುರುಗಳ ಕಡೆಗೆ ಬರ್ತಾನ. ಇತರ ಕಾಲದಲ್ಲಿ ಕೀರ್ತನ ದೆಸೆಯಿಂದ ದೇಶ ದೇಶಗಳಲ್ಲಿ ಸಂಚರಿಸುತ್ತಿದ್ದ. ಚಿಕ್ಕಂದಿನಿಂದ ಈತನಿಗೆ ಲಿಂಗ ಜಂಗಮ ಪೂಜೆಯಲ್ಲಿ ಬಹಳ ಪ್ರೇಮ ಇತ್ತು. ವೀರಶೈವ ಧರ್ಮದ ಅಭಿಮಾನವೂ ಇರ್ತಿದ್ದ. ಗುರುಭಕ್ತಿ ಮತ್ತ ಪರೋಪಕಾರದ ಕೃತ್ಯಗಳನ್ನೇ ಚಿಂತಿಸ್ತಿದ್ದ.
ಮುಂದೆ ಶರಣಪ್ಪನು ವೀರಶೈವ ಮತಭೇದವನ್ನ ಕಳೆದ ಐಕ್ಯ ಮತವನ್ನ ಸ್ಥಾಪಿಸಿ ಅಲ್ದಿಯೊಳಗೆ ತ್ರಿಷಷ್ಟಿ ಮಂಟಪವನ್ನ ರಚಿಸಿ ಪುರಾತನ ಜಂಗಮರೆಲ್ಲರನ್ನ ಪೂಜಿಸುವಂಥವನಾದ. ಜಂಗಮಗರಿ ಜಂಗಮರಿಗೋಸ್ಕರ ಅನೇಕ ಮಠಗಳನ್ನ, ವಿದ್ಯಾರ್ಥಿಗಳಿಗೋಸ್ಕರ ಅನೇಕ ಸಂಸ್ಕೃತ ಪಾಠಶಾಲೆಗಳನ್ನ ಸ್ಥಾಪಿಸಿದ. ದುಷ್ಕಾಲದಲ್ಲಿ ಅನ್ನವಿಲ್ಲದ ಅನೇಕ ಬಡ ಜನರಿಗೆ ವರ್ಷ ತನಕ ತನ್ನ ವಸ್ತ್ರಾದಿಗಳನ್ನ ಕೊಡ್ತಿದ್ದ. ಬಸವಣ್ಣನ ಕಾಲದಲ್ಲಿ ತಾನು ಇದ್ದದ್ದಾದ್ರೆ ಆ ಪ್ರಭುವಿನ ಸೇವೆ ಮಾಡ್ತಿದ್ದೆ ಅಂಥೇಳಿ ಶರಣಪ್ಪನು ಚಿಂತಿಸುವಾಗ ಮಲ್ಲಿಕಾರ್ಜುನ ಗುರುಗಳು ಅದೇ ಮೂರ್ತಿಯು ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರೆಂಬ ಹೆಸರಿನಿಂದ ಇರ್ತದ ಅಂತ ಹೇಳಿದ್ದನ್ನು ಕೇಳಿ ಆತನು ಹುಬ್ಬಳ್ಳಿಗೆ ಬಂದ ಶ್ರೀ ಸಿದ್ಧಾರೂಢ ದರ್ಶನ ಮಾಡಿಕೊಂಡ ಮನಸ್ಸಿನಲ್ಲಿ ಅತ್ಯಂತ ಆನಂದಪಟ್ಟ. ಬಹುಕಾಲ ಯೋಗಾಭ್ಯಾಸ ಮಾಡಿದ್ದ, ಆದರೆ ಸ್ವರೂಪದಲ್ಲಿ ವೃತ್ತಿಯು ಸ್ಥಿರವಾಗಿರಲಿಲ್ಲ. ಈಗ ಸಿದ್ಧ ಸದ್ಗುರುಗಳ ಕಡೆಗೆ ಪ್ರಾಪ್ತನಾದ ಮೇಲೆ ಅವರ ಕೃಪೆಯಿಂದ ಪೂರ ಪೂರ್ಣ ಜ್ಞಾನವನ್ನ ಹೊಂದಿದ. ಅದರಿಂದ ಶರಣಪ್ಪನ ಚಿತ್ತವೃತ್ತಿಯು ಸ್ಥಿರವಾಗಿ ಸದ್ಗುರು ಚರಣಗಳಲ್ಲಿ ದೃಢವಾದ ಭಕ್ತಿಯುಂಟಾಗಿ ಸಿದ್ಧ ಮಹಿಮೆಯು ಪ್ರತೀತಿಗೆ ಬಂತು. ಸರ್ವ ಜನರೊಳಗೆ ಗುರು ಕೀರ್ತಿಯನ್ನ ವರ್ಣಿಸಬೇಕೆಂಬ ಉತ್ಕಟ ಇಚ್ಛೆಯನ್ನ ಧರಿಸಿ ದೇಶ ದೇಶಗಳಿಗೆ ಹೋಗುವಂಥವನಾದ. ಪುರ ಪಟ್ಟಣ ಗ್ರಾಮಾದಿಗಳಲ್ಲಿ ಹೋಗಿ ಪ್ರೇಮಳ ಭಕ್ತ ಜನರನ್ನೆಲ್ಲ ಕೂಡಿಸಿ ಅವರಿಗೆ ಸಿದ್ಧಾರೂಢರು ಸಾಕ್ಷಾತ್ ಈಶ್ವರಾವತಾರ ಅಂಥೇಳಿ ಬೋಧಿಸಿದ. ಮುಖದಿಂದ ಸಿದ್ಧನಾಮವನ್ನ ಹಾಡ್ತಾ ಅಂತರಂಗದೊಳಗಾತನು ಪ್ರೇಮದಿಂದ ಭರಿತನಾಗಿ ಉತ್ತಮವಾದ ಕೀರ್ತನವನ್ನ ಮಾಡ್ತಿರ್ಬೇಕಾದಾಗ ಪರಮ ಆನಂದವು ಉದ್ಭವಿಸುತ್ತಿರುವುದು. ಕೀರ್ತನೆಯೊಳಗ ಅದ್ಭುತ ಪ್ರೇಮವು ಉಕ್ಕಿ ಬರ್ತಿದ್ದ. ಶ್ರೋತಾ ಜನರೆಲ್ಲರೂ ಕಣ್ಣಿನಿಂದ ನೀರು ಸುರಿಸುತ್ತಿದ್ರು. ಸಾಕ್ಷಾತ್ ತುಕಾರಾಮನೇ ಪುನಃ ದೇಹಧಾರಿಯಾಗಿ ಬಂದಿರುವನು ಎಂಬಂತೆ ಕಾಣಿಸ್ತಿತ್ತು. ಈ ಪ್ರಕಾರ ಸದ್ಗುರು ಭಕ್ತಿಯನ್ನ ಜನರೊಳಗೆ ಪಸರಿಸಿದ್ರಿಂದ ಅವರು ದರ್ಶನೇಚ್ಛೆಯನ್ನ ಮನಸ್ಸಿನಲ್ಲಿ ಹಿಡಿದರು. ಶರಣಪ್ಪನು ಅವರನ್ನೆಲ್ಲ ಕರ್ಕೊಂಡು ಬಂದ ಸಿದ್ಧ ಸದ್ಗುರುವರನ್ನ ಭೇಟಿ ಮಾಡಿಸ್ತಾನ.
ಶರಣಪ್ಪನು ಮಹೋತ್ಸವಕ್ಕೆ ಬರುವಾಗ ಸಾವಿರಾರು ಭಕ್ತ ಜನರನ್ನ ಸಂಗಡ ಕರೆದು ತಂದ ಸಿದ್ಧರ ಪಾದಕ್ಕ ಹಾಕಿ ತಾನು ಕೃತಕೃತ್ಯನಾದೇನಂತೆ ತಿಳಿದುಕೊಳ್ತಾನ. ಸದ್ಗುರು ಬಳಿಗೆ ಒಮ್ಮೆಲೇ ಬಂದ ಮಾತ್ರದಿಂದ ಗುರುಭಕ್ತಿಯು ಆತನ ಚಿತ್ತದಲ್ಲಿ ಸ್ಥಿರಗೊಂಡ ಆಮೇಲೆ ಗುರುಚರಣಗಳನ್ನ ಎಂದೆಂದೂ ಬಿಡುವುದಿಲ್ಲ. ಆ ಗುರುರಾಯನ ಚರಣ ಕೀರ್ತಿಯು ಹೀಗಿರ್ತದ. ಈ ಸಾಧು ಶರಣಪ್ಪನಿಗೆ ಕೆಲವರು ಕೇಳ್ತಾರ, ನಮ್ಮ ಹೊಟ್ಟೆಯಿಂದ ಮಕ್ಕಳಿಲ್ಲ, ಮಕ್ಕಳಾಗಬೇಕಾದ್ರ ಯಾವ ದೇವನನ್ನ ಪೂಜಿಸಬೇಕು? ಆಗ ಶರಣಪ್ಪನು ಅಂತಾನ, ಹುಬ್ಬಳ್ಳಿಯೊಳಗ ವಾಸವಾಗಿರುವ ಶ್ರೀ ಸಿದ್ಧಾರೂಢ ಸದ್ಗುರುನಾಥನು ಸಾಕ್ಷಾತ್ ಶಿವನ ಅವತಾರ ಇರುವನು. ಶ್ರಾವಣ ಮತ್ತು ಮಾಘ ಮಾಸಗಳಲ್ಲಿ ಆತನ ಮಹೋತ್ಸವಗಳಾಗ್ತವ. ಆ ಕಾಲ ಆತನ ದರ್ಶನಕ್ಕೆ ಹೋಗುವ ನೇಮವನ್ನ ಹಿಡಿದಿರಾದ್ರ ನಿಮ್ಮ ಮನೋರಥಗಳು ಪೂರ್ಣ ಆಗ್ತವ ಅಂಥೇಳಿ ಹೇಳ್ತಾನ. ಈ ವಚನದಲ್ಲಿ ವಿಶ್ವಾಸ ಇಟ್ಟ ಇಲ್ಲಿ ಮಹೋತ್ಸವಕ್ಕ ಬಂದ ಸಿದ್ಧ ಚರಣಕ್ಕ ಬಿದ್ರಂದ್ರ ಅವರ ಕಾಮನೆಗಳೆಲ್ಲ ಸಿದ್ಧಿಸುತ್ತಿರುವವು. ಬಳಿಕ ಅವರು ಮರಣ ಪರ್ಯಂತ ಈ ನೇಮನ್ನ ನಡೆಸುತ್ತಾ ಆ ಮೂಲಕ ಸರ್ವ ಪ್ರಕಾರದ ಕಲ್ಯಾಣ ಪ್ರಾಪ್ತಿ ಮಾಡಿಕೊಳ್ತಾರೆ. ಸಿದ್ಧ ಮೂರ್ತಿಯ ದರ್ಶನ ಆಗೋದ್ರಿಂದ ಇಹಪರ ಸುಖಗಳೆಲ್ಲ ಪ್ರಾಪ್ತ ಆಗ್ತವ. ಇರಲಿ ಸ್ನೇಹಿತರೆ, ಹುಬ್ಬಳ್ಳಿ ಸಮೀಪ ಉಣಕಲ್ಲ ಎಂಬ ಗ್ರಾಮ ಐತಿ. ಆ ಗ್ರಾಮದ ಭಕ್ತರೆಲ್ಲ ಕೂಡಿ ಶರಣಪ್ಪನ ಬಳಿಗೆ ಬಂದ, ಹೇ ಶಿವಭಕ್ತ ಶರಣಪ್ಪ ಸ್ವಾಮಿಗಳೇ, ನೀವು ನಮ್ಮ ಮೇಲೆ ಕೃಪೆ ಮಾಡಿ ನಮ್ಮ ಗ್ರಾಮಕ್ಕೆ ಬಂದ ಒಂದು ಮಾಸ ಪರ್ಯಂತ ಕೀರ್ತನ ಮಾಡಿದ್ದಾದ್ರ ಅದರಿಂದ ನಾವು ಕೃತಕೃತ್ಯರಾಗ್ತೇವಿ ಅಂಥೇಳಿ ಪ್ರಾರ್ಥಿಸಿದ್ದನ್ನ ಕೇಳಿ ಶರಣಪ್ಪನು ಅಂತಾನ, ನಿಮ್ಮ ಗ್ರಾಮಕ್ಕೆ ಬಂದ ನಾನು ಕೀರ್ತನೆ ಮಾಡ್ತೇನೆ, ಆದ್ರ ನನ್ನದೊಂದು ಮನೋರಥವನ್ನ ನೀವೆಲ್ಲರೂ ಕೂಡಿ ಪೂರ್ಣ ಮಾಡಬೇಕು. ಅದು ಏನಂದ್ರ, ಶ್ರಾವಣ ಮಾಸದಲ್ಲಿ ಒಂದು ಸೋಮವಾರ ದಿನ ಗಾಡಿಗಳಲ್ಲಿ ಅನ್ನವನ್ನ ಹೇರ್ಕೊಂಡ ನೀವೆಲ್ಲರೂ ಭಜನೆ ಮಾಡ್ತಾ ಸಿದ್ಧಾರೂಢರ ಸನ್ನಿಧಿಗೆ ಬಂದ ಅದನ್ನು ಅವರಿಗೆ ಅರ್ಪಿಸಬೇಕು. ಇಂಥ ಸೇವೆಯನ್ನ ನೀವು ಮಾಡುವಿರಾದ್ರ ನಾನು ನಿಮ್ಮಲ್ಲಿ ಬಂದ ಕೀರ್ತನೆ ಮಾಡ್ತೇನೆ ಅಂತ ಹೇಳಿದ್ದನ್ನು ಕೇಳಿ ಆ ಗ್ರಾಮದವರೆಲ್ಲ ಸಂತೋಷಭರಿತರಾಗಿ ನಿಮ್ಮ ಸಂಗತಿಯಿಂದ ನಾವು ಧನ್ಯರಾಗುವೆವು ಅಂಥೇಳಿ ಅಂದರು. ಶರಣಪ್ಪನ ಇಚ್ಛೆ ಇದ್ದಂತೆ ನಡೆಸುತ್ತೇವೆ ಅಂಥೇಳಿ ಅವರು ವಚನ ಕೊಟ್ಟರು. ತರುವಾಯ ಆತನು ಉಣಕಲ್ಲಿಗೆ ಹೋಗಿ ಸಹಸ್ರಾವಧಿ ಜನರು ಕುಳಿತಿರುವಲ್ಲಿ ಕೀರ್ತನೆ ಮಾಡಾಕತ್ತಿದ್ದ.
ಕೀರ್ತನೆಯಲ್ಲಿ ಅದ್ಭುತ ಪ್ರೇಮವು ಉತ್ಪನ್ನ ಆಗ್ತಿತ್ತು. ಆ ಸದ್ಭಕ್ತರು ಸಿದ್ಧ ಸದ್ಗುರುವಿನ ಕೀರ್ತಿಯನ್ನ ಶರಣಪ್ಪನ ಮುಖದಿಂದ ಕೇಳಿ ಸಿದ್ಧನಾಮವನ್ನ ಗರ್ಜಿಸುತ್ತಿದ್ರು. ಕೀರ್ತನ ಕೇಳಿದಾಕ್ಷಣ ತಲ್ಲೀನರಾಗಿ ಸರ್ವರಿಗೆ ದೇಹದ ವಿಸ್ಮೃತಿಯಾಗ್ತಿತ್ತು. ಭೂತ ಬಾಧೆಯಿಂದ ಪೀಡಿತರಾಗಿರುವ ಇಬ್ಬರು ಕೀರ್ತನ ಶ್ರವಣಕ್ಕ ಬಂದು ಕುಳಿತಿದ್ರು. ಸಿದ್ಧನಾಮದ ಘೋಷವು ಕೇಳಿದ ಕೂಡಲೇ ಅವರಿಗೆ ಹಿಡಿದ ಭೂತಗಳು ಶಂಖಧ್ವನಿ ಮಾಡ್ತಾ ಓಡಿ ಹೋದ್ವು. ಇದನ್ನ ನೋಡಿ ಎಲ್ಲರೂ ಆನಂದಪಟ್ಟ ಈತನ ಸಂಗತಿಯಿಂದ ವಿಶೇಷ ಲಾಭ ಇದೆ ಅಂದ್ರು. ಆಮೇಲೆ ಶರಣಪ್ಪನು ಉತ್ಸವ ಕಾರ್ಯ ಆರಂಭಿಸಲಿಕ್ಕ ಹೇಳಿದ. ಸಾವಿರಗಟ್ಲೆ ಭಜನೆ ಮಾಡುವ ಜನರು ಪ್ರತಿ ಒಬ್ಬರು ಕೈಯಲ್ಲಿ ತಾಳ ಹಿಡಿದು ಬಾರಿಸುತ್ತಾ ಮುಖದಿಂದ ನಾಮವನ್ನ ಗರ್ಜಿಸುತ್ತಾ ಬಹು ಪ್ರೇಮದಿಂದ ಗ್ರಾಮದ ಹೊರಗೆ ಹೊರಟು ಬಂದರು. ಇವರ ಹಿಂದೆ ಸಹಸ್ರಾವಧಿ ಸಾಲಂಕೃತ ಸುವಾಸಿನಿ ಸ್ತ್ರೀಯರು ಪ್ರತಿಯೊಬ್ಬಳ ಕೈಯಲ್ಲಿ ಪಂಚಾರತಿಯನ್ನ ಎತ್ತಿಕೊಂಡ ಸುಸ್ವರದಿಂದ ಸದ್ಗುರು ರಾಯನ ಆರತಿಯನ್ನ ಹಾಡ್ತಾ ಹೊರಟರು. ಈ ಸ್ತ್ರೀಯರ ಹಿಂಭಾಗದಲ್ಲಿ ನವಪಲ್ಲವಗಳಿಂದ ಅಲಂಕರಿಸಲ್ಪಟ್ಟ ಮತ್ತು ಶಾಖ ಸೂಪಾದಿ ನಾನಾ ಥರದ ಉತ್ತಮ ಅನ್ನಗಳನ್ನು ಹೇರಿದಂಥ ಅರವತ್ತು ಚಕ್ಕಡಿಗಳು ಹೊರಟವು. ಅನೇಕ ವಾದ್ಯಗಳ ಘೋಷಗಳಿಂದಲೂ ನಾಮದ ಗರ್ಜನೆಯಿಂದಲೂ ಅಂತರಿಕ್ಷವು ಧುಮುಧುಮಿಸಿತು. ಉಣಕಲ್ಲಿನಿಂದ ಸಿದ್ಧಾಶ್ರಮ ಪರ್ಯಂತ ಒಂದು ಹರದಾರಿ ಉದ್ದ ರಸ್ತೆಯ ಮೇಲೆ ಜನರು ಸಿದ್ಧನಾಮದ ಭಜನೆಯ ಘೋಷ ಮಾಡ್ತಾ ನಡೆಯಕತ್ತಿದ್ರು. ಬರುವ ಭಕ್ತ ಜನರಿಗೆ ಭೇಟಿ ಕೊಡುವುದಕ್ಕೋಸ್ಕರ ಸಿದ್ಧನಾಥರು ಸಿದ್ಧಾಶ್ರಮದಲ್ಲಿ ಕುಳಿತಿದ್ರು. ಒಂದು ಪ್ರಹರ ಪರ್ಯಂತ ಜನರು ಬರ್ತಾ ಇದ್ರು. ಮಧ್ಯಾಹ್ನ ಕಾಲವಾದ ಕೂಡಲೇ ಕೆರೆಯ ದಂಡಿ ಮ್ಯಾಲ ಪತ್ರಾವಳಿ ಇಟ್ಟ ಹತ್ತು ಸಾವಿರ ಮಂದಿ ಊಟಕ್ಕೆ ಕುಳಿತರು. ಪಕ್ವಾನ್ನಗಳನ್ನ ನೀಡಲಿಕ್ಕೆ ಆರಂಭಿಸಿದ್ರು. ನಾಮ ಉಚ್ಚಾರ ಮಾಡ್ತಾ ಸರ್ವರು ಊಟ ಮಾಡ್ತಿರ್ಬೇಕಾದಾಗ ಸದ್ಗುರುನಾಥನು ಉಚ್ಚ ಸ್ಥಾನದಲ್ಲಿ ಕುಳಿತುಕೊಂಡ ನೋಡ್ತಿದ್ದನು. ಭಕ್ತರ ಸುಖದಿಂದಲೇ ಸುಖಿಸುವಂತ ಆತನಿಗೆ ಭೋಜನ ಮಾಡುತ್ತಿರುವ ಈ ಜನ ಸಮುದಾಯವನ್ನ ನೋಡಿ ಆನಂದವು ಉಕ್ಕಿ ಬರ್ತಿತ್ತು. ಈ ಪ್ರಕಾರ ಹತ್ತತ್ತು ಸಾವಿರದ ಪಂಕ್ತಿಗಳು ಕೆರೆಯ ದಂಡೆಯ ಮೇಲೆ ಆರು ಸರತಿಯಾಗಿ ಒಟ್ಟಿಗೆ ಅರವತ್ತು ಸಾವಿರ ಜನರು ಉಣ್ಣುವಂಥವರಾದರು. ಶರಣಪ್ಪನಿಗಾದರೂ ಬಹಳ ಆನಂದ ಆಯಿತು. ಸರ್ವರ ಭೋಜನವಾದ ನಂತರ ಶರಣಪ್ಪನು ಸಿದ್ಧ ಸದ್ಗುರುಗಳ ಮುಂದೆ ಕೀರ್ತನೆಗೆ ನಿಂತ ಎರಡು ತಾಸು ತನಕ ಆ ಮಹಾಸಭೆಗೆ ಸದ್ಗುರು ಕೀರ್ತಿಯನ್ನ ವರ್ಣಿಸಿದನು.
ಬಳಿಕ ಜನರೆಲ್ಲ ಸ್ವಸ್ಥಾನಗಳಿಗೆ ಹೋಗುವಾಗ ಶರಣಪ್ಪನು ಅವರಿಗೆ ಹೇಳ್ತಾನ, ಸದ್ಗುರುಗಳಿಗೆ ಉಣಕಲ್ಲಿಗೆ ಕರೆದುಕೊಂಡು ಹೋಗಿ ಪೂಜಿಸಿದ್ದ ಆದ್ರ ನೀವು ಧನ್ಯರಾಗ್ತೀರಿ ಅಂಥೇಳಿ ಹೇಳ್ತಾನ. ಕೆಲವು ದಿವಸಗಳಾದ್ಮೇಲೆ ಉಣಕಲ್ಲಿನ ಸದ್ಭಕ್ತ ಜನರು ಅಲ್ಲಿ ಸಿದ್ಧಾರೂಢರನ್ನ ಮಹಾವೈಭವದಿಂದ ಪೂಜಿಸುವ ಉದ್ದೇಶದಿಂದ ತಯಾರಿ ನಡೆಸ್ತಾರ. ಅವರು ಶರಣಪ್ಪನಿಗೆ ಸದ್ಗುರುಗಳು ಹುಬ್ಬಳ್ಳಿ ಬಿಟ್ಟ ಎಲ್ಲಿಯೂ ಹೋಗುವುದಿಲ್ಲ, ಆದ್ರೆ ನಿಮ್ಮ ಪ್ರಾರ್ಥನೆಯಿಂದ ಅವರು ಇಲ್ಲಿಗೆ ಬರುವುದಾದ್ರೆ ನಾವು ಅವಶ್ಯವಾಗಿ ಅತ್ಯಾದರದಿಂದ ಪೂಜಿಸ್ತೇವೆ ಅಂಥೇಳಿ ಅಂದರು. ಆಗ ಶರಣಪ್ಪನು ಶ್ರೀ ಸಿದ್ಧರ ಬಳಿಗೆ ಬಂದ, ಹೇ ಗುರುನಾಥನೇ, ಉಣಕಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗಿ ಪೂಜಿಸಬೇಕೆಂಬ ಇಚ್ಛೆಯಿಂದ ಎಲ್ಲ ಸಿದ್ಧಪಡಿಸಿರ್ತದ ಅಂಥೇಳಿ ಪ್ರಾರ್ಥಿಸಿದ್ದನ್ನ ಕೇಳಿ ಹುಬ್ಬಳ್ಳಿ ಭಕ್ತ ಜನರು ಶರಣಪ್ಪನನ್ನ ಕುರಿತ, ಸ್ವಾಮಿಯವರು ಹುಬ್ಬಳ್ಳಿ ಬಿಟ್ಟ ಎಲ್ಲಿಯೂ ಹೋಗುವುದಿಲ್ಲ, ನೀವು ಕರೆದುಕೊಂಡು ಹೋಗಬಾರ್ದು, ನಾವಂತೂ ಬಿಡುವುದಿಲ್ಲ ಅಂಥೇಳಿ ಹುಬ್ಬಳ್ಳಿ ಜನ ಅಂತಾರ ಶರಣಪ್ಪಗ. ಅದಕ್ಕೆ ಶರಣಪ್ಪ ಅಂತಾನ, ನೀವು ಸ್ವಾಮಿಯವರನ್ನ ಬಿಟ್ಟು ಇರಲಾರಿರಿ, ಆದ್ರ ನಿಮ್ಮೆಲ್ಲರಿಗೆ ಈಗಲೇ ಆಮಂತ್ರಣ ಕೊಡ್ತೇನೆ. ನನ್ನ ಪ್ರಾರ್ಥನೆ ಏನಂದ್ರ, ನೀವೆಲ್ಲರೂ ಸದ್ಗುರುಗಳನ್ನ ಕರೆದುಕೊಂಡು ಉಣಕಲ್ಲಿಗೆ ಬಂದ ಅಲ್ಲೇ ಭೋಜನ ಮಾಡಬೇಕು. ಭೋಜನ ಆದ ನಂತರ ಅತಿ ಉತ್ತಮವಾದ ಮಂಟಪ ಪೂಜೆಯನ್ನ ನೋಡಿ ಎಲ್ಲರೂ ಕೂಡಿ ಪುನಃ ಸಿದ್ಧಾಶ್ರಮಕ್ಕ ಸದ್ಗುರುಗಳನ್ನ ಮುಟ್ಟಿಸ್ರಿ ಅಂಥೇಳಿ ನಮ್ರ ಭಾವದಿಂದ ಮಾಡಿದ ಭಾಷಣವನ್ನ ಕೇಳಿ ಸರ್ವ ಭಕ್ತರು ಸಂತೋಷಪಟ್ಟರು. ಸದ್ಗುರು ಮಹಾರಾಜರಾದರು ಶರಣಪ್ಪನಿಗೆ ಅಂತಾರ, ನಿನ್ನ ಇಚ್ಛೆಯನ್ನ ಪೂರ್ಣ ಮಾಡಿಕೋ ಅಂಥೇಳಿ ಅವರ ವಚನವನ್ನಿತ್ತರು. ಸರ್ವ ಸಾಮಗ್ರಿ ಸಿದ್ಧವಾದ ಬಳಿಕ ಒಂದು ಯೋಗ್ಯ ದಿವಸವನ್ನ ನೋಡಿ ಉಣಕಲ್ಲಿನಿಂದ ಭಕ್ತ ಜನರು ಸಿದ್ಧಾರೂಢರನ್ನ ಕರೀಲಿಕ್ಕ ಬರ್ತಾರ. ಹುಬ್ಬಳ್ಳಿಯ ಸಾವಿರಾರು ಮಂದಿ ಭಕ್ತ ಜನರನ್ನೆಲ್ಲ ಉಣಕಲ್ಲಿಗೆ ಬರಲಿಕ್ಕ ಆಮಂತ್ರಣವನ್ನ ಕೊಟ್ಟ ಸದ್ಗುರುಗಳನ್ನ ಪಲ್ಲಕ್ಕಿಯೊಳಗೆ ಕೂಡಿಸಿಕೊಂಡು ಆ ಮಹಾಜನ ಮಹಾಜನ ಸಮುದಾಯವು ನಡೆಯಿತು. ಅನೇಕ ವಾದ್ಯಗಳ ಘೋಷದಿಂದಲೂ ಭಕ್ತರ ಜಯ ಜಯಕಾರ ಧ್ವನಿಯಿಂದಲೂ ನಾಮ ಭಜನೆಯ ಗರ್ಜನೆಯಿಂದಲೂ ಉಂಟಾದ ಮಹಾನಾದ ಅಂಬರದೊಳಗೆ ಹಿಡಿಸಲಾರದಂತಾಯಿತು.
ಪಲ್ಲಕ್ಕಿಯೊಳಗ ಸದ್ಗುರು ರೂಪ ಆದರೂ ಅತ್ಯಂತ ಮನೋಹರವಾಗಿ ಶೋಭಿಸಾಕತ್ತಿತ್ತು. ಸಾಕ್ಷಾತ್ ಶಾಂತಿಯೇ ಮೂರ್ತಿವಂತನಾಗಿದೆಯೋ ಅನ್ನುವಂಗ ಆ ಸುಂದರವಾದ ಮುಖ ವಿರಾಜಿಸ್ತಿತ್ತು. ಮಸ್ತಕದ ಮೇಲೆ ಕಿರೀಟ ಅತ್ಯಂತ ಸೋಜ್ವಲವಾಗಿದ್ದ, ಮೈ ಮೇಲೆ ಹೊತ್ತಿರುವ ರೇಷ್ಮೆ ಶಾಲು ಕೆಂಪು ವರ್ಣದ್ದಿತ್ತು. ಅದರ ಮೇಲೆ ಸುವರ್ಣ ಕುಸುಮಗಳು ಮಿಂಚುತ್ತಿದ್ದವು. ನೋಡುವವರ ಮನಸ್ಸಿಗೆ ಸದ್ಗುರು ಮೂರ್ತಿಯು ಬಹು ಆಹ್ಲಾದಕರವಾಗಿ ಕಾಣಿಸುವುದು. ಸದ್ಗುರು ಮುಖವನ್ನ ನೋಡ್ತಾ ನೋಡ್ತಾ ಹೃದಯದಲ್ಲಿ ಅಧಿಕಾಧಿಕ ಪ್ರೇಮವು ಉಕ್ಕಿ ಬರುತ್ತಿತ್ತು. ಅದ್ಭುತವನ್ನ ಸುಖ ಅದ್ಭುತ ಸುಖವನ್ನ ಭೋಗಿಸ್ತಾ ಕಣ್ಣುಗಳು ಆ ರೂಪ ನೋಡುವುದರಲ್ಲಿ ತೃಪ್ತಿ ಹೊಂದದೆ ದೃಷ್ಟಿಯು ಅಲ್ಲಿಂದ ಏಳುತ್ತಿರಲೇ ಇಲ್ಲ. ಆತನ ದೃಷ್ಟಿಯು ಬಿತ್ತಂದ್ರ ಕೂಡಲೇ ಹೃದಯ ಗ್ರಂಥಿಗಳು ಬಿಚ್ಚಿ ಹೋಗಿ ಜೀವಾವಸ್ಥೆಯು ನಾಶ ಆಗಿ ಬ್ರಹ್ಮವು ಭಾಸ ಆಗ್ತದ. ಈ ಪ್ರಕಾರ ಆ ಉತ್ಸವವು ನಡೆದ ಒಂದು ಮುಹೂರ್ತದೊಳಗ ಉಣಕಲ್ಲಿಗೆ ಮುಟ್ಟಿತು. ಸದ್ಗುರುಗಳನ್ನ ಪಲ್ಲಕ್ಕಿಯಿಂದ ಇಳಿಸಿ ಒಂದು ಸಿಂಹಾಸನದ ಮೇಲೆ ಕುಳ್ಳಿರಿಸಿದರು. ಸೂರ್ಯನು ಮಧ್ಯ ಆಕಾಶದಲ್ಲಿ ಬರುತ್ತಲೇ ಭೋಜನಕ್ಕೆ ಆರಂಭ ಮಾಡಿಸಿದರು. ಸರೋವರದ ದಂಡೆಯಲ್ಲಿರುವ ಮೈದಾನ ಪ್ರದೇಶದಲ್ಲಿ ಒಂದು ಲಕ್ಷ ಜನರು ಪಂಕ್ತಿ ಹಿಡಿದ ಊಟಕ್ಕೆ ಕುಳಿತರು. ಶರಣಪ್ಪನು ಅತ್ಯಂತ ಹರ್ಷಚಿತ್ತನಾಗಿ ಸಿದ್ಧಾರೂಢರನ್ನ ಹಸ್ತ ಹಿಡಿದು ಒಂದು ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿಂದ ಆ ಜನಸಮುದ್ರವನ್ನ ತೋರಿಸುವಂಥವನಾದ. Manasa Sarovara ದ ತೀರದಲ್ಲಿ ಅಸಂಖ್ಯ ಹಂಸಕಾಂಡಗಳು ಹೇಗೆ ಪಂಕ್ತಿ ಹಿಡಿದು ಕುಳಿತಿರ್ತವೋ ಅದೇ ಪ್ರಕಾರ ಅಲ್ಲಿ ಕಾಣಿಸ್ತಿತ್ತು. ಈ ಅದ್ಭುತವಾದ ನೋಟವನ್ನ ನೋಡಿ ದೇವಾದಿಕರಿಗೆ ದುರ್ಲಭನಾದಂಥ ಭಕ್ತರ ಸುಖದಿಂದ ಆನಂದ ಪಡುವಂಥ ಆ ಸದ್ಗುರು ದೇವನು ಬಹಳ ಹರ್ಷಯುಕ್ತನಾಗಿ ಶರಣಪ್ಪನನ್ನು ಕುರಿತಂತಾನ, ಶರಣಪ್ಪ ಸ್ವಾಮಿ, ಈ ಮಹೋತ್ಸವವನ್ನ ಹೇಗೆ ಸಾಧಿಸಿದಿ ಅಂತ ಕೇಳಿದ್ದಕ್ಕ ಶರಣಪ್ಪ ಹೇಳ್ತಾನ, ನಾನು ನಿತ್ಯ ಕೀರ್ತನೆಯಲ್ಲಿ ಹೇಳುತ್ತಿದ್ದ ನಿನ್ನ ಕೀರ್ತಿಯ ಪ್ರಭಾವವು ಇಷ್ಟು ಮಾಡಿಸ್ತು. ಈ ಜನರ ಮುಂದೆ ಕೀರ್ತನೆಯಲ್ಲಿ ನಿನ್ನ ಗುಣಗಾನವನ್ನೇ ಮಾಡುತ್ತಿರುವೆನು. ಅದರ ಶ್ರವಣದಿಂದ ಅಂತಃಕರಣ ಶುದ್ಧ ಆಗಿ ಇವರು ಈ ಕಾರ್ಯದಲ್ಲಿ ತೊಡಗಿರುವರು ಅಂಥೇಳಿ ಉತ್ತರ ಕೊಟ್ಟ. ಆ ಭೋಜನ ಸಮಾರಂಭವು ಮುಗಿದ ಬಳಿಕ ಸದ್ಗುರುನಾಥರನ್ನ ಮಂಟಪದಲ್ಲಿ ಕುಳ್ಳಿರಿಸಿ ಮಹಾವೈಭವದಿಂದ ಪೂಜಿಸುವಂಥವರಾದರು.
ಆಗಿನ ಆನಂದವು ಅವರ್ಣನೀಯವಾಯಿತು. ಪೂಜೆಯಾದ ನಂತರ ಸದ್ಗುರುಗಳನ್ನ ಪುನಃ ಪಲ್ಲಕ್ಕಿಯಲ್ಲಿ ಕೂಡ್ರಿಸಿ ಉತ್ಸವದಿಂದ ಮರಳಿ ಸಿದ್ಧಾಶ್ರಮಕ್ಕೆ ಕರ್ಕೊಂಡು ಬಂದ ಇಳಿಸಿದರು. ಈ ಪ್ರಕಾರ ಲೋಕೋದ್ಧಾರಾರ್ಥವಾಗಿದ್ದಂಥ ಶರಣಪ್ಪನ ಸರ್ವ ಪ್ರಯತ್ನಗಳನ್ನೆಲ್ಲ ಸದ್ಗುರುನಾಥನು ಸಿದ್ಧಿಗೆ ಮುಟ್ಟಿಸ್ದ. ಒಮ್ಮೆ ಶ್ರಾವಣ ಮಾಸದಲ್ಲಿ ಶರಣಪ್ಪನು ಹುಬ್ಬಳ್ಳಿಗೆ ಬರುವ ಉದ್ದೇಶದಿಂದ ಗೋಕಾಕದಿಂದ ಹೊರಟು ಬರುವಾಗ ದಾರಿಯಲ್ಲಿ ಘಟಪ್ರಭಾ ನದಿಗೆ ಮಹಾಪ್ರವಾಹ ಬಂದು ಹರಿತಿತ್ತು. ಆ ದಿನ ಸದ್ಗುರು ದರ್ಶನ ಪಡೆದುಕೊಳ್ಳದ ವಿನಃ ಅನ್ನವನ್ನ ಸೇವಿಸಲಿಕ್ಕಿಲ್ಲ ಅಂಥೇಳಿ ಶರಣಪ್ಪನು ದಂಡೆಯ ಮೇಲೆ ನಿಂತುಕೊಂಡ. ಅಲ್ಲಿರುತ್ತಿದ್ದ ಒಂದು ದೋಣಿಯು ಪ್ರವಾಹದ ಕೂಡ ಹೋಗಿತ್ತು. ಪರತೀರಕ್ಕೆ ದಾಟಿ ಹೋಗತಕ್ಕ ಬಹಳ ಜನರು ಬಂದ ನಿರುಪಾಯರಾಗಿ ನಿಂತು ಬಿಟ್ರು. ಅಂದ್ರ ಪರತೀರಕ್ಕೆ ದಾಟಿ ಹೋಗತಕ್ಕ ಬಹಳ ಜನರು ಬಂದ ನಿರುಪಾಯರಾಗಿ ನಿಂತು ಬಿಟ್ರು. ಕೆಲ ಹೊತ್ತು ನಿಂತುಕೊಂಡ ಕಡೆಗೆ ಅವರೆಲ್ಲ ತಿರುಗಿ ಹೋದ್ರು. ಆದ್ರೆ ಶರಣಪ್ಪನು ಸದ್ಗುರು ನಾಮವನ್ನ ಗರ್ಜಿಸ್ತಾ ದಂಡೆಯ ಮೇಲೆಯೇ ನಿಂತ. ಅವನನ್ನ ಕುರಿತ ಆ ಜನರಂತಾರ, ಇಲ್ಲಿ ವ್ಯರ್ಥವಾಗಿ ಯಾಕೆ ನಿಂತಿ? ನದಿ ನೀರು ಇಳಿದ ಮೇಲೆ ನಾಳೆ ಹೋಗೋಣ ಬಾ, ಈಗ ತಿರುಗಿ ಹೋಗುವ ಅಂದ್ರು. ಅದಕ್ಕೆ ಶರಣಪ್ಪನು ಸದ್ಗುರುವಿಗೆ ಭೇಟಿಯಾಗದ ವಿನಃ ನಾನು ಅನ್ನವನ್ನ ಸೇವಿಸ್ಲಿಕ್ಕಿಲ್ಲ ಅಂತಂದದ್ದನ್ನು ಕೇಳಿ ಅವನನ್ನ ಬಿಟ್ಟ ಅವರೆಲ್ಲರೂ ಹೋದರು. ಅಷ್ಟರಲ್ಲಿ ಸೂರ್ಯಾಸ್ತವಾಗಿ ಸರ್ವತ್ರ ಅಂಧಕಾರವು ವ್ಯಾಪಿಸ್ತು. ಶರಣಪ್ಪನಾದರೂ ಅಲ್ಲೇ ನಿಂತ ಸದ್ಗುರುನಾಥನಿಗೆ ಪ್ರಾರ್ಥಿಸ್ತಾ, ಹೇ ಸದ್ಗುರು ದಯಾಳನೆ, ನೀನು ಈ ಸಮಯದಲ್ಲಿ ಬಂದಿಲ್ಲ ಅಂದ್ರೆ ನಿನ್ನ ಉತ್ಸವ ಕಾಲದಲ್ಲಿ ನಾನು ಕೀರ್ತನೆ ಮಾಡುವ ನೇಮವು ತಪ್ತದ. ಭವ ನದಿಯೊಳಗಿಂದ ಭಕ್ತರನ್ನ ತಾರಣ ಮಾಡುವಂತ ನಿನಗ ಈ ಕ್ಷುಲ್ಲಕವಾದ ನದಿಯನ್ನ ದಾಟಿಸುವುದಕ್ಕ ಚಿಂತೆಯಾಕ? ನನ್ನನ್ನ ತಾರಿಸುವುದಕ್ಕ ವೇಗದಿಂದ ಬಂದ ನಿನ್ನ ಪೂಜೆಗೆ ಕರ್ಕೊಂಡು ಹೋಗು. ನನ್ನ ಮನಸ್ಸಿನ ನಿಶ್ಚಯವನ್ನ ನೋಡ್ಬೇಕಂತೇಳಿ ನೀನು ಬಾರದಿರುವಿಯಾದ್ರ ಅದನ್ನ ತೋರಿಸ್ತೇನೆ ನೋಡು ಅಂತೇಳಿ ಶರಣಪ್ಪ ಏನು ಮಾಡಿದಂದ್ರ ನದಿಯೊಳಗ ಇಳಿದ. ಕೂಡಲೇ ಆ ಮಹಾಪ್ರವಾಹವು ಅವನನ್ನ ಎತ್ತಿಕೊಂಡು ಹೋಗುತ್ತಿರುವಾಗ ಶರಣಪ್ಪನು ಅಂತಾನ, ಸಿದ್ಧಾರೂಢ ಎಂಬ ಹೆಸರಿನಿಂದ ಗರ್ಜಿಸ್ತಾನ. ತಕ್ಷಣವೇ ಸದ್ಗುರು ಒಂದು ದೋಣಿಯಲ್ಲಿ ಕುಳಿತು ಪ್ರಾಪ್ತನಾಗಿ ನೀರಿನ ಮೇಲೆ ತೇಲಿ ಹೋಗುವ ಶರಣಪ್ಪನ ಸಮೀಪ ಬಂದ ಆತನನ್ನ ಎತ್ತಿ ದೋಣಿಯೊಳಗ ಹಾಕಿ ಪರತೀರಕ್ಕ ದಾಟಿಸಿದ. ಆ ದಂಡೆಗೆ ಇಳಿಸಿದ ಕೂಡಲೇ ಶರಣಪ್ಪನು ಸಾವಧಾನವಾಗಿ ನೋಡುವಾಗ ಯಾರನ್ನೂ ಕಾಣಲಿಲ್ಲ. ಆತನು ಗದ್ಗದಿತನಾಗಿ, ಕೈವಾರಿಯಾದ ಸದ್ಗುರುವೇ, ನೀನೇ ಬಂದು ನನ್ನನ್ನು ದಾಟಿಸಿದಿ, ಈಗ ಅದೃಶ್ಯನಾಗಿ ಹೋಗಿರುತ್ತಿ ಅಂತೇಳಿ ಸ್ತುತಿಸಿದ. ಹುಬ್ಬಳ್ಳಿಗೆ ಹೋಗಿ ಸದ್ಗುರುಗಳಿಗೆ ಭೇಟಿಯಾಗಿ ಪ್ರವಾಹದ ಕೂಡ ಹೋಗುತ್ತಿರುವಾಗ ನಡೆದ ವೃತ್ತಾಂತವನ್ನೆಲ್ಲ ನಿವೇದಿಸಿದ. ಅದನ್ನ ಕೇಳಿ ಶ್ರೀಗುರುಗಳು, ಜೀವನು ಮೋಹವೆಂಬ ಪ್ರವಾಹದಲ್ಲಿ ಹೋಗುವಾಗ ಆತನನ್ನ ರಕ್ಷಿಸುವವರು ಒಬ್ಬ ಸದ್ಗುರು ಹೊರತು ಮತ್ಯಾರೂ ಇಲ್ಲ ಅಂದ್ರು. ಶರಣ ಶರಣಪ್ಪನು ಲೋಕೋಪಕಾರಾರ್ಥವಾಗಿ ಸರ್ವ ಜನರೊಳಗೆ ಸಿದ್ಧ ಸದ್ಗುರು ಮಹಿಮೆಯನ್ನ ಪಸರಿಸುವುದಕ್ಕಾಗಿಯೂ ಅನೇಕ ಯತ್ನಗಳನ್ನು ಮಾಡಿದ್ದಾನ. ಅವುಗಳ ಪೈಕಿ ಕೆಲವನ್ನ ಇಲ್ಲಿ ಹೇಳ್ತೇನೆ. ಸದ್ಗುರು ಸೇವೆಗೋಸ್ಕರ ಶಿವರಾತ್ರಿಗೆ ಮತ್ತು ಶ್ರಾವಣ ಉತ್ಸವ ಕಾಲದಲ್ಲಿ ಅನ್ನಛತ್ರವನ್ನ ಇಡ್ತಾನ. ನೂರಾರು ಚೀಲ ಧಾನ್ಯ ತಂದ ಬಹು ಜನರಿಗೆ ಊಟ ಮಾಡಿಸ್ತಾನ. ಮತ್ತ ಅವರೆಲ್ಲರಿಗೂ ಕೀರ್ತನೆ ಹೇಳುವಾಗ ಸಿದ್ಧ ಕೀರ್ತಿಯನ್ನೇ ವರ್ಣಿಸ್ತಾನ. ಶರಣಪ್ಪ ಸ್ವಾಮಿಗೆ ಯಾವ ಸ್ಥಾನದಲ್ಲಿ ಪ್ರಥಮತಃ ಸಿದ್ಧಾರೂಢರ ದರ್ಶನ ಆಗಿತ್ತೋ ಆ ಸ್ಥಾನವು ಪೂಜ್ಯ ಅಂತೇಳಿ ಮಠದ ಸಮೀಪವಿರುವ ಆ ಸ್ಥಳವನ್ನ ತಾನ ಕ್ರಯಕ್ಕೆ ತೆಗೆದುಕೊಳ್ತಾನ. ಅಲ್ಲಿ ಸಾಧು ಜನರಿಗೋಸ್ಕರ ಧರ್ಮಛತ್ರ ಮತ್ತು ಭಜನ ಮಂದಿರ ಕಟ್ಟಿಸಿ ಸಿದ್ಧ ಭಜನೆಯು ರಾತ್ರಿ ಹಗಲು ನಡೆಯುವ ಏರ್ಪಾಡು ಮಾಡಿರ್ತಾನೆ. ಇದೇ ರೀತಿಯಲ್ಲಿ ಅಖಂಡ ಭಜನೆಯನ್ನ ಇನ್ನೂ ನಾಲ್ಕು ಊರುಗಳಲ್ಲಿ ಸ್ಥಾಪಿಸಿರ್ತಾನ. ಮತ್ತ ಸಿದ್ಧಾರೂಢರ ಉತ್ಸವ ಮತ್ತು ಚರಿತ್ರ ಪಠನಾದಿಗಳನ್ನ ಅನೇಕ ಊರುಗಳಲ್ಲಿ ನೇಮಿಸಿದ. ಸಿದ್ಧ ಮಹಿಮೆಯನ್ನ ಬೆಳೆಸಲಿಕ್ಕ ರಾಜವಾಡೆಗಳಲ್ಲಿ ಅಲ್ಲಿಗೆಲ್ಲ ಹೋಗಿ, ರಾಜರ ವಾಡೆಗಳಲ್ಲೆಲ್ಲ ಹೋಗಿ ಶಿಷ್ಯ ಸಂಪ್ರದಾಯವನ್ನ ಊರ್ಜಿತಪಡಿಸಿ ಜನರಿಗೆ ಪಂಚಾಕ್ಷರಿ ಮಂತ್ರವನ್ನ ಉಪದೇಶಿಸಿದ. ಪ್ರತಿಯೊಬ್ಬ ಶಿಷ್ಯನಿಗೆ ಸಿದ್ಧ ಚರಿತ್ರ ಮತ್ತು ಸದ್ಗುರುಗಳ ಭಾವಚಿತ್ರವನ್ನ ಕೊಟ್ಟ ಅವನಿಗೆ ಸಿದ್ಧ ಸ್ತೋತ್ರಗಳನ್ನ ಪಾಠ ಮಾಡಿಸಿ ಈ ರೀತಿಯಿಂದ ಜನರ ಉದ್ಧಾರ ಕೃತ್ಯವನ್ನ ಮಾಡ್ತಾನ. ಪೆನ್ನಾಲಾಲ ಮಹಾರಾಜರಿಗೆ ಬೆಳ್ಳಿ ಮೇರುರಥ ಸಹಿತ ಅವರ ಕೇಶ ಲುಂಛನ ಕಾರ್ಯಕ್ಕಾಗಿ ಸದ್ಗುರುಗಳ ಶಿವರಾತ್ರಿ ಉತ್ಸವಕ್ಕ ಕರ್ಕೊಂಡು ಬಂದಿದ್ರು. ಎಡಳ್ಳಿ ಮತ್ತು ಚಿಮ್ಮಡ ಮಹಾರಾಜರುಗಳಿಗೆ ಮತ್ತು ಇತರ ಅನೇಕ ಸತ್ಪುರುಷರಿಗೆ ಸಿದ್ಧಾರೂಢರ ಭೇಟಿ ಮಾಡಿಸ್ಲಿಕ್ಕ ಕರ್ಕೊಂಡು ಬಂದ ಶರಣಪ್ಪನು ತಾನೂ ಸುಖ ಪಡ್ತಿದ್ದ.
ಶಿವರಾತ್ರಿಯ ದಿನ ದಿವ್ಯ ರುದ್ರಾಕ್ಷಿ ಮಂಟಪದಲ್ಲಿ ಶ್ರೀ ಸದ್ಗುರು ಸಿದ್ಧಾರೂಢರನ್ನ ಕೂಡ್ರಿಸಿ ಬಹು ವೈಭವದಿಂದ ಮಹಾಪೂಜೆಯನ್ನ ಮಾಡ್ತಾನ. ಈ ಶರಣಪ್ಪ ಸ್ವಾಮಿಯು ಧನ್ಯ ಧನ್ಯನು. ಸದಾ ಲೋಕೋದ್ಧಾರದಲ್ಲಿ ಚಿತ್ತ ಬಿಟ್ಟ ಆ ಪೂರ್ಣಾನಂದ ಪರಮಾತ್ಮನಾಗಿರುವಂಥ ಸಿದ್ಧ ಸದ್ಗುರುವಿನ ಪ್ರೀತಿಯನ್ನ ಸಂಪಾದಿಸಿಕೊಂಡ. ಈ ಸದ್ಗುರುವಿನ ನಾಮ ಉಚ್ಚರಿಸುವುದರಿಂದ ಆತನು ಕಾರ್ಯಗಳನ್ನು ಸಿದ್ಧಿಗೆ ಒಯ್ತಾನ. ಅವನ ಚಿಂತನೆ ಮಾಡುವುದರಿಂದ ಭವಬಂಧನವನ್ನ ಬಿಡಿಸ್ತಾನ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ನಲವತ್ತಾರನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್. ಧನ್ಯವಾದಗಳು.